Krishna ಮೇಲ್ದಂಡೆ ಯೋಜನೆಯ ನೀವು ನಿಮ್ಮ ಬೇಡಿಕೆಗಳನ್ನ, ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿಕ್ಕೆ ಏನು ಇವತ್ತು ತೊಂದರೆ ತಗೊಂಡು ಸಂಘಟನೆ ಮಾಡಿ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ನಿಮ್ಮನ್ನು ಕಟ್ಕೊಂಡು ಮತ್ತೆ ನಿಮಗೆ ಹಂಗ ಬಂದಿಲ್ಲ, ನೀವು ಜೀಪ್ ಕೊಟ್ಟಾಗ ಬಂದಿರಿ. ಜೀಪ್ ತಗೊಂಡು ಕೆಲವರು ಸ್ವಂತ ಬಂದಿರಬಹುದು. ಎಲ್ಲ ಹಳ್ಳಿಗಳಿಗೆ ವಾಹನಗಳನ್ನ ಕೊಟ್ಟಿದ್ದಾರೆ. ಇದನ್ನು ನೀವು ಯಾವಾಗ ಹೋರಾಟ ಯಶಸ್ವಿ ಮಾಡ್ತೀರಿ ಅನ್ನುವಂಥ ಪ್ರಶ್ನೆ ಮೊದಲು ನಿಮ್ಮ ಮುಂದೆ ಇಡ್ತೀನಿ ನಾನು. ನೀವು ಎಲ್ಲಿಯವರೆಗೆ ಗಟ್ಟಿ ಆಗುದಿಲ್ಲ, ನಾವು ವೇದಿಕೆ ಮೇಲೆ ಕುಂತವ್ರು ಏನು ಮಾಡಕ್ ಸಾಧ್ಯ ಆಗುದಿಲ್ಲ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಂಡು ಅಲ್ಲಿ ನೀವು ಗಟ್ಟಿ ಆಗಬೇಕು. ಯಾವ ರೀತಿ ಪಂಜಾಬ, ದಿಲ್ಲಿ, ಹರಿಯಾಣದವರು ಕುಂತಾರ, ಕುಂತಿದ್ರು, ಯಶಸ್ವಿಯಾಗಿದ್ದಾರೆ, ಮತ್ತೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಹಂಗ ನಿಮ್ದು ಈ ನಿಮ್ಮ Krishna ಮೇಲ್ದಂಡೆಯ ಸಮಸ್ಯೆಗಳ ಬಗ್ಗೆ ನೀವು ಗಟ್ಟಿಯಾಗಿ ನಿಲ್ಲಾರ್ದು ಹೋದ್ರೆ 2 ತಾಸು ಬಿಸಿಲಿಗೆ ಅರ್ಧ ಖಾಲಿ ಆತು. ಇನ್ನು ಪೊಲೀಸರು ಬಡಿಗೆ ಬಂದು ಅಂದ್ರೆ ನಾವೆಷ್ಟು ಉಳಿತೀವಿ ಹೇಳ್ರಿ ನೋಡೋಣ. ಪೊಲೀಸರು ಬಡಿಗೆ ಬಂದ್ರೆ ಎಷ್ಟು ಉಳಿತೀವಿ ನಾವು? ಇರ್ಲಿ, ಅದು ಒಂದು ಕಡೆ ನಿಮ್ಗೆ ಸುಮ್ಮ ಸೂಚನೆ ಹೇಳಿದ್ನಿ. ಅದನ್ನು ಒಂದು ಇತಿಹಾಸ ಓದಿದಾಗ ಮಾತ್ರ ಇತಿಹಾಸ ತಿಳ್ಕೊಳ್ಳೋಕೆ ಸಾಧ್ಯ ಇದೆ. ಈ ಹೋರಾಟ ಹುಟ್ಟಿದ್ದೆಲ್ಲಿ? ಬೀಳಿಗೆ ಆಗಿನ TDB ಆವರಣದೊಳಗೆ ಮೊಟ್ಟ ಮೊದಲನೇ ಸಭೆ ಕರೆದ್ವಿ ಎಲ್ಲರೂ ಕೂಡ. ನಾನು ಮೊದಲನೇ ಬಾರಿ MLA ಆಗಿದ್ದೆ. ಸಭೆ ಕರೆದ ಸಭೆಯೊಳಗನ ಈ ಹೋರಾಟದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಳಿಕ್ಕೆ ಯಾರು ಸಮರ್ಥರಿದ್ದಾರೆ ಅಂದ್ರೆ ವಾಸಣ್ಣ ದೇಸಾವ್ರ ಅಂತ ತಿಳ್ಕೊಂಡು ಅವ್ರು ಶಿವಾನಂದ ಲಿಂಗನೂರು ಇದ್ರು, ಇದ್ರೊಳಗೆ ಇದ್ರು, SS ಪಾಟೀಲ್ರು ಇದ್ರು, ಎಲ್ಲ ನಮ್ಮ ಈಗ ಅನೇಕ ಹಿರಿಯರ ಮಧ್ಯದೊಳಗೆ ಇಲ್ಲಿ ತೀರ್ಕೊಂಡು ಹೋಗಿದ್ದಾರೆ. ಅವತ್ತು ವಾಸಣ್ಣ ದೇಸಾವ್ರ ಅಧ್ಯಕ್ಷತೆಯೊಳಗೆ ಸಮಿತಿ ಹುಟ್ಟು ಹಾಕಿದ್ವಿ. ಇದಕ್ಕೆ ಇನ್ನೊಬ್ಬರು ನೆನಪಿಸೋದು ಮರ್ತೇನೆ ಎಲ್ಲರೂ, ಮನಗುಳಿ ಗೌಡರು. ಮನಗುಳಿ ಗೌಡರು ಸಹಿತ ಕೊನೆ ಜೀವಂತ ಇರುವವರೆಗೂ ಸಹಿತ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಇಬ್ಬರು ನಮ್ಮ ಮಧ್ಯೊಳಗಿಲ್ಲ, ವಾಸಣ್ಣ ದೇಸಾಯಿ ಅವರಿಲ್ಲ, ಅನಂತರ ಮನಗುಳಿ ಗೌಡ್ರಿಲ್ಲ. ಅನೇಕ ಅದನ್ನ ಅವತ್ತೇನು ಪ್ರಾರಂಭ ಮಾಡಿದ್ವಿ ಹೋರಾಟ, ಸತತ 6 ತಿಂಗಳವರೆಗೆ ವಾಸಣ್ಣ ದೇಸಾಯಿ ಅವರ ಹಿರಿತನದೊಳಗೆ ಅಧ್ಯಕ್ಷತೆಯೊಳಗೆ ಅವರು, ಮನಗುಳಿ ಗೌಡರು, ನಾನು, ಶಿವಣ್ಣ ಲಿಂಗನೂರು ಇದ್ದರ ಜೊತೆಗೆ ಹನುಮಂತ ಕೋರಡಿ ಇದ್ದರು, ಸುಶೀಲಿ ಬಸಪ್ಪ ಚಿಕ್ಕಲ್ಕಿ. ಇವ್ರನ್ನ ಈ ಸಂದರ್ಭ ನೆನೆಸಲಾರ ಹೋದಿವಿ ಅಂದ್ರೆ ಆನಂತರ ಮುಂದೆ ಹೋರಾಟ ಅಷ್ಟಕ್ಕೆ ನಿಲ್ಲಿಲ್ಲ. 1200 ವಾಹನಗಳು ತಗೊಂಡ್ಕೊಂಡು ಬೆಂಗಳೂರಿಗೆ ಹೋದ್ವಿ. ಇಬ್ರು ತೀರ್ಕೊಂಡ್ರು ಅವಾಗ. ಇತಿಹಾಸಕ್ಕೆ ಬಹಳ ಹೊಸ ಜನರೇಷನ್ ಇದೆ, ಗೊತ್ತಾಗಬೇಕಂತ. ನಂತರ Bagalkot ಒಳಗೆ ಉಪವಾಸ ಕುಂತು, ಅಮರ ಉಪವಾಸ, 7 ದಿವಸ ನೀರಿನ ಮೇಲೆ ಪೊಲೀಸರು. ಅವಾಗ ಮಂಟ್ರು ಗುಳಪ್ಪ ನಮ್ಮ ಜೊತೆಗಿದ್ದರು, ಪೂಜಾರಿ ಅವರು ಇದ್ದರು, ಕೋಟಿ ವಕೀಲರಿದ್ದರು. ಅವತ್ತನ ಗುಳಪ್ಪ ಅವರು ಆರೋಗ್ಯ ಕೆಟ್ಟು ಅಲ್ಲಿಂದ ನಿರ್ಗಮಿಸಿದ್ರು. ಅವಾಗ ಅನೇಕ ಬೇಡಿಕೆಗಳು ಈಡೇರಿಸ್ಕೊಂಡಿವಿ. ಇವತ್ತು ಮತ್ತೊಮ್ಮೆ ಪರೀಕ್ಷೆ ಕಾಲ ಬಂದಿದೆ. ಇವತ್ತು ಅವ್ರ ಮಗನ ನೇತೃತ್ವ ವಹಿಸಿದ್ದಾರೆ, ವಾಸನ ದೇಶ ಅವ್ರ ಮಗನ ನೇತೃತ್ವ ವಹಿಸಿದ್ದಾರೆ. ನಮ್ಮ ಹಿರಿಯರಾಗಿ ಸರ್ನಾಯಕರ ಜೊತೆ ಕೆಲಸ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಪಾಪ ಇವರೆಲ್ಲರೂ ಏನೇನು ಅದಾರ ಎಲ್ಲರೂ ಹೆಸರು ಹೇಳ್ಕೊತ ಹೋದ್ರೆ ಒಂದು 20 ಜನ ಮತ್ತೆ ಈಗ ಏನು ಕೆಲಸ ಮಾಡ್ರಿ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ರಿ ನೀವು. ಪ್ರತಿ ಹಳ್ಳಿಗೆ ಹೋಗಿ ಕರ್ದಾರ ಬರ್ರಿಪ್ಪ ಅಂತ ಹೇಳಿದ್ರೆ ಒಂದು 10,000 ಜನ ಸೇರಿಸು ಅಂತ ತಿಳ್ಕೊಂಡು ಹೇಳಿದ್ರು. ಎಷ್ಟು ಜನ ಬಂದರು ನಿಮ್ಮ ಅವಗಾಹನೆಗೆ ಬಿಡ್ತೀನಿ ನಾನು. ಅದಕ್ಕೆ ಇವತ್ತು ನಮ್ಮ ಬೇಡಿಕೆಗಳ ಯಶಸ್ವಿ ಆಗ್ಬೇಕಂದ್ರೆ ಕೊನೆಗೆ ಹೇಳ್ತೇನೆ, ಸರ್ಕಾರ ಬಗ್ಗಿಸುವ ಶಕ್ತಿ ಇರೋದು ಜನರಿಗೆ ಮಾತ್ರ. ಅದನ್ನು ಅರ್ಥ ಮಾಡ್ಕೋಬೇಕು. ಮೋದಿ ಅವರ ಅಷ್ಟು ಗಟ್ಟಿ ಅಂತ ತಿಳ್ಕೊಂಡು ಏನೇನೋ ಹೋಗೋ ದಾರಿ ಒಳಗೆ ಮುಳ್ಳು ಬಡಿದ್ರು, ಮಳೆ ಬಡಿದ್ರು, ಎಲ್ಲ ಫೆನ್ಸಿಂಗ್ ಹಾಕಿದ್ರು. ಕೇಳಿದ್ರೆ ಜಗ್ಗಿದ್ರಲ್ಲಿ ಇದು ಐತ್ರಿ, ಜಗ್ಗಿದ್ರನ್ರಿ, ಯಶಸ್ವಿ ಆದ್ರೆ ಇಲ್ರಿ. ಆ ಒಂದು ಮಾನಸಿಕ ಸ್ಥಿತಿಗೆ ನಾವು ಬರಬೇಕು. ಬಂದಾಗ ಮಾತ್ರ ಈ ಹೋರಾಟಕ್ಕೆ ಜಯ ಸಿಗ್ತೈತೆ ಅನ್ನುವಂಥದ್ದು ಮಾತು ಹೇಳಕ್ಕೆ ಇಚ್ಛೆ ಮಾಡ್ತೀನಿ. ಎಸ್ ಆರ್ ಪಾಟೀಲ್ ಹೇಳಿದಾಗ ಯಾವ್ಯಾವ ವೇದಿಕೆ ಸಿಕ್ಕಾವ ಅವರಾಗ್ಲಿ ನಾವಾಗ್ಲಿ ವೇದಿಕೆ ಸದ್ಬಳಕೆ ಮಾಡ್ಕೊಂಡಿದೀವಿ, ಮಾತಾಡಿದೀವಿ, ಬೇಕಾದ ರೆಕಾರ್ಡ್ ಅದಾವ, ಆದ್ರೆ ಜಯ ನಮಗೆ ಫಲ ಸಿಕ್ಕಿಲ್ಲ. ಒಂದು ಸನ್ಮಾನ್ಯ ಸಿದ್ದರಾಮಯ್ಯನವರು ನಾವಿಬ್ರು ಮಾತಾಡಿದಾಗ ಗೈಡ್ಲೈನ್ಸ್ ವ್ಯಾಲ್ಯೂ ಹೆಚ್ಚು ಮಾಡಿದ್ರು. ಅದರ ನಂತರ ಈಗ ಮತ್ತೆ ಅನ್ಯಾಯ ಆಗಿದೆ ನಮಗೆ. ಗೈಡ್ಲೈನ್ಸ್ ವ್ಯಾಲ್ಯೂ ಮಾಡೋದ್ರೊಳಗೆ ಮುಳುಗಡೆ ಭಾಗದ ಕ್ಷೇತ್ರವನ್ನು ಬಿಟ್ಟು ಉಳ್ಕಿದ್ದೆಲ್ಲ ಮಾಡಿದ್ದಾರೆ. ಅದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದು ಹಾದಿನ ಹೇಳಿದ್ವಿ. ಅದಕ್ಕೆ ಸಿದ್ಧರಾಗಿದ್ದಾರೆ, ಎಲ್ಲ ಸಂಘಟಕರು ಸಿದ್ಧರಾಗಿದ್ದಾರೆ ಅನ್ನುವಂಥ ಮಾತು ಹೇಳುವ ಮುಖಾಂತರ ಇವತ್ತು ಅನೇಕ ವೇದಿಕೆ ನಾನು ಒಂದು ಸಲಹೆ ಕೊಟ್ಟೆ. ಸನ್ಮಾನ್ಯ DK Shivakumar ಅವರು ಮೀಟಿಂಗ್ ಕರೆದಿದ್ರು. ಎಲ್ಲ ಅಧಿಕಾರಿಗಳು, ಜಿಲ್ಲೆ ರಾಜ್ಯದ ಹಿರಿಯ ಅಧಿಕಾರಿಗಳು, ಬೀದರ್ದಿಂದ ಹಿಡ್ಕೊಂಡು ಕಾರವಾರವರೆಗೆ ಎಲ್ಲ ಜನಪ್ರತಿನಿಧಿಗಳು ಇದ್ವಿ ನಾವು. ಅವತ್ತಿನ ಸಭೆ ಒಳಗೆ ಮುಳುಗಡೆ ಬಗ್ಗೆ, ಸಂತ್ರಸ್ತರ ಬಗ್ಗೆ, Krishna ಯೋಜನೆ ಬಗ್ಗೆ ನಾನು ಒಬ್ಬರ ಮಾತಾಡಿದ್ದೀನಿ. ಎಲ್ಲರೂ ಕ್ಷೇತ್ರಕ್ಕೆ ಸೀಮಿತ ಆಗಿದ್ದರು. ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ನಾನು ಮಾತಾಡಿದ್ದೀನಿ. ನಾನು ಆವಾಗ ಒಂದು ಸಲಹೆ ಕೊಟ್ಟೆ ನಾನು. ನೋಡ್ರಿ, ಇನ್ನೊಂದು ಮಾತು ಮಾಡ್ತಾರೆ ಎಸ್ ಆರ್ ಪಾಟೀಲ್ರು, ಬರೀ 17,000ರಿಂದ ತೊಗೊಂಡವರು. ಈ ಯೋಜನೆ ಅಡಿಗಲ್ಲಿಟ್ಟಾಗ 230 ಕೋಟಿ ರೂಪಾಯಿ ಖರ್ಚ ವೆಚ್ಚ ಎಲ್ಲ ಸೇರಿ ನಮ್ಮ ಕರ್ನಾಟಕದ ಬಜೆಟ್ ಇತ್ತವಾಗ 200 ಕೋಟಿ, 230 ಕೋಟಿ ಇದ್ದಿದ್ದು 17,000 ಕೋಟಿ, 17,000 ಇದ್ದಿದ್ದು 53,000 ಕೋಟಿ, ಇವತ್ತು 1.5 ಲಕ್ಷ ಕೋಟಿಗೆ ಬಂದಿದೆ. ಅದೇ ಮಾತು ಹೇಳಿದೆ ನಾನು DK Shivakumar ಅವರಿಗೆ. ಯಾವ ರೀತಿ ದೇವೇಗೌಡರು ಬಾಂಡ್ ಎತ್ತಿ ಆಲ್ಮಟ್ಟಿ ಮತ್ತೊಂದು ನೀರಾವರಿ ಯೋಜನೆಗಳಿಗೆ ಬಾಂಡ್ ಮುಖಾಂತರ ಕಾರ್ಯಕ್ರಮ ರೂಪಿಸಿದರು, ನೀವು ಹಂಗೆ ಮಾಡ್ರಿ. ಮಾಡಿರ್ಲಿಕ್ಕಂದ್ರೆ ಏನು 3 ಲಕ್ಷ ಕೋಟಿಗೆ ಹೋಗತ್ತಿದ್ರು.
3 ಲಕ್ಷ ಕೋಟಿ ಹೋಗತಿ. ಯಾವ ಕಾಲಕ್ಕೂ ಇದು ಎಕಾನಮಿಕ್ ವಯಬಲ್ ಆಗುದಿಲ್ಲ. ಇದು ನೀವು ಇಷ್ಟಕ್ಕೆ ಬಿಡುವಂಥ ಸ್ಥಿತಿ ನಿರ್ಮಾಣ ಆಗ್ತೈತೆ ಅನ್ನುವಂಥ ಮಾತನ್ನು ಹೇಳಿದ್ದೀನಿ. ಇನ್ನೊಂದು ಮಾತು, ಸನ್ಮಾನ್ಯ ಜಾಮದಾವ್ರು ಇದ್ದಾಗ ವಾಸನ್ ದೇಸಾಯಿ ನಾವು ಕೂಡ ಒಂದು ಸಲಹೆ ಕೊಟ್ಟಿವಿ. ನೀವು ಏನು ಈಗ ಜಮೀನು ಸ್ವಾಧೀನ ಮಾಡ್ಕೊಳಕತ್ತಿದ್ರಿ, 524ರವರೆಗೆ ಒಮ್ಮೆ ಮಾಡ್ಕೊ ಅಂತ ಹೇಳಿದ್ವಿ ನಾವು. ಭಾಳ ಅಂದ್ರೆ ಏನು ಸ್ವಲ್ಪ ಕರ್ನಾಟಕ ರಾಜ್ಯದ ಟ್ರೆಜರಿ ಮೇಲೆ ಸ್ವಲ್ಪ ಹಣಕಾಸಿನ ಭಾರ ಆಗ್ಬೋದು. ನೀವು ಡಿಲೇ ಮಾಡಿದ್ರಿ ಈಗ ತಗೊಳ್ಳಿಕ್ಕಂದ್ರೆ ಇದರ 10 ಪಟ್ಟಲ್ಲ 100 ಪಟ್ಟು ಭೂಮಿ ಬೆಲೆ ಜಾಸ್ತಿ ಆಗ್ತೈತಿ, ಸರ್ಕಾರಕ್ಕೆ ನಿಮ್ಮಿಂದ ಭಾಳ ಅನ್ಯಾಯ ಆಕೈತಿ ಅನ್ನುವಂಥ ಮಾತನ್ನು ಸಹಿತ ಹೇಳಿದ್ವಿ ನಾವು. ಕೇಳಿಲ್ಲ ಅವಾಗ ಅವರು. ಅವ್ರು ಒಟ್ಟು ಸರ್ಕಾರದ ದುಡ್ಡು ಉಳಿಸಬೇಕಾಗಿತ್ತು, ಅವರೊಬ್ಬ ಅಧಿಕಾರಿಯಾಗಿ ಅದನ್ನು ಮಾಡಿದ್ರು ಅದನ್ನ ಕೆಲಸ. ಆದ್ರೆ ಇವತ್ತು ಏನಾಗಿದೆ ಹೇಳಿ ನಾವು. ಅವಾಗ 1,48,000 ಕೋಟಿ ಎಸ್.ಎಂ. Krishna ಅವ್ರು ಮಾಡಿದ್ರು. ಈ ಸಂದರ್ಭದೊಳಗೆ ನಾನು ಜೆ.ಎಚ್. ಪಾಟೀಲ್ ನೆನೆಸಲಾರ್ದು ಹೋದ್ರೆ ತಪ್ಪಾಕೈತಿ. ಅವರಂಥ ಧಾರಾಳ ಮುಖ್ಯಮಂತ್ರಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆ. ನಾಗೇಗೌಡರು ನಮ್ಮ ಮಧ್ಯದೊಳಗೆ ಅದಾರೆ, ಸರ್ನಾಯಕರಿದ್ದಾರೆ. ಆಮೇಲೆ ಈಗ ಹಾಲಿ ಬಿಜಾಪುರದ MP Jigajinagi ಅವರು ಕಂದಾಯ ಮಂತ್ರಿಗಳಾಗಿದ್ದರು. ಆ ನಂತರ ನಮ್ಮ ಸಹೋದರಿ ಉಮಲಾಬಾಯಿ ದೇಶಮುಖರು ಒಟ್ಟರು ಮಂತ್ರಿಯಾಗಿದ್ದರು. ಅವರು ನಾವು ಹೋರಾಟ ಮಾಡಿ ಬೆಂಗಳೂರು ಹೋದ ಹೊತ್ತಿನೊಳಗೆ ನಮ್ಮನ್ನು ಬೇಕಾದಷ್ಟು ತಿರಸ್ಕಾರ ಮಾಡ್ಬೋದಾಗಿತ್ತು. ಅವರು ರಾಮಕೃಷ್ಣ ಹೆಗಡೆಯವರು ಹಿಡ್ಕೊಂಡು ಎಲ್ಲರೂ ಸಹಿತ ನನ್ನ ಸಹಾಯಕ್ಕೆ ಬಂದರು. ಸದನದೊಳಗೆ ಎಚ್.ಕೆ. ಪಾಟೀಲರು, ಎಸ್.ಆರ್. ಪಾಟೀಲರು, ನಾವು ಯಾವಾಗ ಉಪವಾಸ ಕುಂತಿದ್ದೆ ಅವ್ರು ಅಲ್ಲಿ ಇದು ಮಾಡ್ತಿದ್ರು ನಮ್ಮ ಬಗ್ಗೆ, ನಾವು ಇಲ್ಲಿ ಉಪವಾಸ ಕುಂತಿದ್ದೀವಿ ಅನ್ನುವಂಥ ಮಾತನ್ನು ಹೇಳಿ, ನೀವು ಎಲ್ಲಿವರೆಗೆ ಗಟ್ಟಿ ಆಗುವುದಿಲ್ಲ, ಗಟ್ಟಿ ಆಗಲೇಬೇಕು. ದಯಮಾಡಿ ನಾವು ಮುಖ್ಯಮಂತ್ರಿಗಳ ಗಮನಕ್ಕೆ ಅವ್ರದ್ದು ಮಾಡಬಾರ್ದು ಇಚ್ಛೆ ಇಲ್ಲ. ಯಾಕೆ ಹಣಕಾಸಿನ ಕೊರತೆ ಆಗೈತಿ ಅಂತ ತಿಳ್ಕೊಂಡು ಮಾತಾಡ್ತೀರಿ, ನಾವು ಮಾತಾಡ್ತೀವಿ, ನೀವು ಮಾತಾಡ್ತೀರಿ ಅಂದ್ರೆ ಹೋದ ಸರ್ಕಾರದ್ದು ನಮ್ಮ ಮೇಲೆ 2,00,245 ಅಂದ್ರೆ 2,45,000 ಕೋಟಿ ರೂಪಾಯಿ ನಮ್ಮ ಮೇಲೆ ಭುಜ ಇದೆ. 1,20,000 ಏನು ಕಾಮಗಾರಿ ಇದ್ದು ಅದನ್ನು ಮಂಜೂರು ಮಾಡಿ ದುಡ್ಡು ಇಡ್ಲಾರ್ದು ಹೋದ್ರು. ಇವತ್ತು ಅರ್ಧ ಸಾಲ ತೀರಿಸ್ಬೇಕು. ಹಂಗ ಹಿಂದಿನ ಸರ್ಕಾರ ಸಾಲ ಮಾಡಿದ್ರೆ ನಾವು ತೀರಿಸ್ಬೇಕು, ನಾವು ಸಾಲ ಮಾಡಿದ್ರೆ ಮುಂದಿನ ಸರ್ಕಾರ ತೀರಿಸ್ಬೇಕು. ಅದು ಒಂದು ಭುಜ ಬಂದಿದೆ. 56,000 ಕೋಟಿ ರೂಪಾಯಿ ಇವತ್ತು 5 ಗ್ಯಾರಂಟಿಗಳನ್ನು ಕೊಡ್ಲಿಕ್ಕೆ ಹತ್ತಿದ್ದಾರೆ. ಅವರು ಒಳ್ಳೆಯ ಹಣಕಾಸಿನ ಮಂತ್ರಿ ಕೆಲಸ ಮಾಡಿದ್ದಾರೆ, ಮುಖ್ಯಮಂತ್ರಿ ಕೆಲಸ ಮಾಡಿದ್ದಾರೆ. ಇದನ್ನ ಯೋಜನೆ ಕೈ ಬಿಡುವುದನ್ನೇ ಇಲ್ಲ, ಬಿಟ್ಟರೆ ದೊಡ್ಡ ಪ್ರಮಾಣದ ನುಕ್ಸಾನ್ ಆಗ್ತೈತಿ ಇದು. ಅದಕ್ಕೆ ಬೇಗನೆ ಮಾಡ್ಲಿಕ್ಕೆ ಏನಿದೆ ಒತ್ತಾಯ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ನಾವು ಒಗ್ಗಟ್ಟಿನಿಂದ ಕೆಲಸ ಮಾಡೋಣ. ಸದನದ ಒಳಗೂ ಹೊರಗೂ ನಿಮ್ಮ ಜೊತೆಗೆ ನಾನು, ಮೇಟಿಯವರು, ಗುರುಗುಂಟೆಯವರು, ಏನೇನು ನಾವು ಹಾಲಿ ಶಾಸಕರಿದ್ದೀವಿ, ಅದ್ರ ಜೊತೆಗೆ ಮಾಜಿ ಯಾರ ನಮ್ಮ ಇವರು ಅಂದಂಗೆ ಈ ಸಂದರ್ಭದೊಳಗೆ ನಮ್ಮ ಬೆಳ್ಳುಬ್ಬಿಯವ್ರ ಹೆಸರು ಹೇಳೋದು ತಪ್ಪಾಕೈತಿ. ನಾವು ಈ ಕಡೆ ಹೋರಾಟ ಮಾಡ್ತಿದ್ವಿ, ಮನುಗುಳಿಗೌಡ್ರಿಗೆ ಇವ್ರಿಗೆ ಹಾಕಿದ್ದಿಲ್ಲ.
ಅವಾಗಿಂದ ಹೇಳ್ತೀನಿ ನಾನು, ಈಗಿಂದ ಹೇಳಕತ್ತೀನಿ. ಮನಗೂಳಿ ಗೌಡ್ರಿಗೆ ಅವ್ರಿಗೆ ಹಾಕಿದ್ದಿಲ್ಲ. ಮನಗೂಳಿ ಗೌಡ್ರು ನಮ್ಮ ಜೊತೆಗಿದ್ರೆ ಅವ್ರನ್ನ ಹೋರಾಟ ಕೊಡೋದ್ರಿಂದ ಅವ್ರನ್ನ ಹೋರಾಟ ಇರ್ತಿತ್ತು. ನಾವು ಆಲ್ಮಟ್ಟಿ ಹೋದ್ವಿ ಅಂದ್ರೆ ಬಂದು ದೈ ಎತ್ತು ಸ್ಟ್ರೈಕ್ ಗೊತ್ತೇ ಇರ್ತಿದ್ರು. ಹೀಗಾಗಿ ಅನೇಕ ಜನರ ಸಹಕಾರದೊಂದಿಗೆ ಆಯ್ತು. ಸಹಕಾರದೊಂದಿಗೆ ಇವತ್ತು ಮೊದಲನೇ ಹಂತದೊಳಗೆ ನಾವು ಯಶಸ್ವಿಯಾಗಿದ್ದೀವಿ. ಈಗ ಅಷ್ಟು ಸರಳವಾದಂಥ ಇದಿಲ್ಲ. ನಿಮ್ಮದು ಒಗ್ಗಟ್ಟು, ಸಂಘಟನೆ, ಹೋರಾಟ, ಅದನ್ನು ಒಬ್ಬ ಹಾಲಿ ಜನಪ್ರತಿನಿಧಿಯಾಗಿ ಸರ್ಕಾರದ ಆಡಳಿತ ಸರ್ಕಾರದೊಳಗೆ ಇಟ್ಕೊಂಡು ಈ ಮಾತು ಹೇಳಬಾರ್ದು ನಾನು. ಆದ್ರೆ ನಿಮಗೆ ಹೇಳ್ತೀನಿ, ನಿಮ್ಮಲ್ಲಿ ಹೋರಾಟದ ಕೆಚ್ಚನ್ನ ಕಿಚ್ಚನ್ನ ತೋರಿಸ್ಬೇಕಾಗಿದೆ. ತೋರಿಸುವಂಥ ಕಾಲ ಬಂದಿದೆ, ತೋರಿಸ್ರಿ. ನಿಶ್ಚಿತವಾಗಿ ಸರ್ಕಾರ ನಿಮ್ಮ ಪರವಾಗಿ ಇರ್ತೈತೆ ಅನ್ನುವಂಥದ್ದನ್ನೇ ನಾನೇನು 13ರಿಂದ 18ರ ಅವಧಿಯೊಳಗೆ ಈಗ ಏನು ಶಾಸಕ ಆಗಿದ್ದೀನಿ, ಪ್ರತಿಯೊಂದು ಅಧಿವೇಶನದೊಳಗೆ ನನ್ನ ಭಾಷಣ ಮತ್ತು ಕ್ವಶನ್ನು ಮುಳುಗಡೆ ಇದ್ದೇ ಇದೆ. ಬೇಕಾದ ರೆಕಾರ್ಡ್ ಕೊಡ್ತೀನಿ ನಾನು. ಅದನ್ನ ಹೇಳಿ ಯಾರು ನಮ್ಮ ಶ್ರೀಕಾಂತ್ ಕುಲಕರ್ಣಿ ಹೇಳೋತ್ನಾಗ ಹೇಳಿದರು, ಇದ್ದೇ ಇದೆ. ಈಗೂ ಸಹಿತ ಕ್ವಶನ್ ಹಾಕಿದ್ದೀನಿ, ಸ್ಟಾರ್ ಕ್ವಶನ್ ಬಂದಿದೆ. ಆದ್ರೆ ಅವ್ರು ಹೇಳ್ದಂಗೆ ಗಮನ ಸೆಳೆಯುವ ಸೂಚನೆ ಆಗಲಿ ಅಥವಾ ನಿಲುವಳಿ ಆಗಲಿ ಮತ್ತೊಂದಾಗಲಿ, ಇನ್ನು ಅಧಿವೇಶನ ಪ್ರಾರಂಭ ಆದ ಬಳಿಕ ನಾವು ಒಟ್ಟರು ಕೂಡ ಅದನ್ನು ಮಾಡ್ಬೇಕಾಯ್ತ ಕೆಲಸ. 9ನೇ ತಾರೀಕಿನ ದಿವಸ ಅವತ್ತು ನಮ್ಮ ಮಾಮಾರ ದಿವಸ ಐತಿ, ಇದ್ರ ಸಹಿತ ನಾ ದಿವ್ಸಕ್ಕೆ ಹೋಗುದಿಲ್ಲ. ಅವತ್ತು ಇನ್ನು ಇದು ಅದಕ್ಕಿಂತ ಹೆಚ್ಚು ಇದನ್ನುವಂಥದ್ದನ್ನು ಇಟ್ಕೊಂಡು ನಾನು ಸದನಕ್ಕೆ ಹಾಜರಾಗ್ತೀನಿ, ಪ್ರಶ್ನೆಯನ್ನು ಕೇಳ್ತೀನಿ. ನಿಮ್ಮ ಹೋರಾಟದ ಮುಖಾಂತರ ಏನು ಇವತ್ತು ಕಿಚ್ಚೆದ್ದಿದೆ, ಇದಕ್ಕೆ ನೀವು ಸ್ಪಂದನೆ ಮಾಡಲಾರ್ದೆ ಹೋದ್ರೆ ಬರೋ ದಿನಮಾನದೊಳಗೆ ಇನ್ನಷ್ಟು ತೊಂದರೆ ನಮ್ಮ ಸರ್ಕಾರಕ್ಕೆ ಬರ್ತೈತಿ ಅನ್ನುವಂಥ ಇದನ್ನು ಸಹಿತ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ ಅನ್ನುವಂಥ ಮಾತನ್ನು ಇದರ ಜೊತೆಗೆ ದಯಮಾಡಿ ನಾನು ಹೇಳ್ತೀನಿ, ಎಲ್ಲ ಜನಪ್ರತಿನಿಧಿಗಳು ಪಾಲ್ಗೊಳ್ಬೇಕು. ಇವತ್ತು ನಿಮ್ಮ ಮುಳುಗಡೆ ಇರ್ಬೋದು, ಮುಳುಗಡೆ ಇರಲಿಕ್ಕಿಲ್ಲ. ಅವಳಿ ಜಿಲ್ಲೆ ಏನಿದೆ, Bagalkot ಹಾಗೂ Vijayapur ಜಿಲ್ಲೆ ಎಲ್ಲ ಶಾಸಕರು ಇದ್ರೊಳಗೆ ಪಾಲ್ಗೊಳ್ಳೋ ರೀತಿಯೊಳಗೆ ನೀವು ಒತ್ತಾಯ ಮಾಡ್ಬೇಕು ಅನ್ನುವಂಥ ವಿನಂತಿ ನಿಮ್ಮಲ್ಲಿ ಮಾಡ್ಕೊಳ್ತೀನಿ ನಾನು. ಅಂದಾಗ ಮಾತ್ರ ಶಕ್ತಿ ಬರ್ತೈತಿ. ನಾನು ಒಬ್ಬನ ಇಲ್ಲಿವರೆಗೆ ಏನು ಕೇಳ್ಕೊತ ಬನ್ನಿ, ಒಂಟಿ ಹೋರಾಟ ಆಯಿತು. ಅವಾಗ ಹಿಂದಿನ ಸರ್ಕಾರ ಇದ್ದಾಗ ನಮಗೆ ಅವಾಗ ಎಸ್.ಆರ್. ಪಾಟೀಲ್ ಸಹಾಯ ಮಾಡಿದರು. ಹಿಂಗಾಗಿ ನಮ್ಮ ಗೈಡೆನ್ಸ್ ವ್ಯಾಲ್ಯೂ ನಾವು ಗೆದ್ಕೊಂಡಿವಿ. ಆದ್ರೆ ಅದನ್ನು ಬಿಜಾಪುರದವ್ರು ಮಾಡ್ಕೊಳಕ್ಕೆ ಆಗಲಿಲ್ಲ. ನಾ ಮೊನ್ನೆ ಸಭೆಯೊಳಗೆ ಮಾತಾಡಿದ್ದೀನಿ. ಏನು ಮಾತಾಡಿದೆ ಅಂದ್ರೆ, ನೀವೇನು 24 ಲಕ್ಷ 20 ಲಕ್ಷ ಮಾಡಿ ಹೋಗಿದ್ದಾರೆ ಕಾರಜೋಳ ಅವರು, ತಪ್ಪು ತಿಳ್ಕೊಬೇಡ್ರಿ, ಅದನ್ನು ಮಾಡಬಾರ್ದಾಗಿತ್ತು. ಅವ್ರು ಯಾಕೆ ಮಾಡಿದ್ರು ಗೊತ್ತಿಲ್ಲ. ನೀರಾವರಿ ಮಂತ್ರಿ ಇದ್ಕೊಂಡು ಕಡಿಮೆ ಬೆಲೆ ಅವರು ವಸಂತ ದೇಸಾಯಿ ಇದ್ದಾಗ ಇಲ್ಲೇನು ಜಾಥಾ ಮಾಡಿದ್ರು, 25,000 ಜನ ಇಲ್ಲೇ ಸೇರಿದ್ರಿ. ಅವಾಗ ಅವ್ರ ಬೇಡಿಕೆ ಏನಿತ್ತಂದ್ರೆ, ಕಾರಜೋಳ ಅವ್ರದ್ದು ಮುರುಗೇಶ್ ಏನಾದ್ರು ಭಾಷಣ ಮಾಡಿದ್ರು ಇದೇ ವೇದಿಕೆ ಒಳಗೆ. ಸಾಕ್ಷಿ ಶ್ರೀಕಾಂತ್ ಕುಲಕರ್ಣಿ ಅವರು ಅದಾರ, ಜೆ.ಎಸ್. ನ್ಯಾಮಗೌಡರು ಅದಾರ, ಎಲ್ಲರೂ ಸಾಕ್ಷಿ, ಎಲ್ಲರೂ ಇದೀರಿ. 40 ಲಕ್ಷ ಒಣ ನೀರಾವರಿಗೆ 30 ಲಕ್ಷ ಒಣ ಬೇಸಾಯ ಕೊಡ್ಬೇಕಂತ ಬೇಡಿಕೆ ಇಟ್ಟಿದ್ದಾರೆ. ತಾವು ಮಾಡುವ ಹೊತ್ನಾಗ 24 20 ಮಾಡಿದಾರೆ. ಆಮೇಲೆ ಎಲ್ಲರದು ಬೇಡಿಕೆ ಏನಿತ್ತು, 22 24 ಇತ್ತು. ಈಗೂ ಭಾಳ ಅನ್ಯಾಯ ಆಗ್ತೈತಿ ನಮಗೆ, ಅದನ್ನು ಮಾಡಬಾರ್ದಾಗಿತ್ತು. ಅವ್ರು ಯಾಕೆ ಮಾಡಿದ್ರು? ಅಧಿಕಾರಿಗಳ ಮಾತು ಕೇಳ ಹಿಂಗೆಲ್ಲ ಆಕ್ಕವು, ಕೇಳಬಾರ್ದು. ಈ ಸಾಕಷ್ಟು ಒತ್ತಾಯ ಇಟ್ಟಿದ್ವಿ ನಾವೆಲ್ಲರೂ, ಗೊತ್ತಿಲ್ಲ. ಈ ನಮ್ಮದು ಒಬ್ಬಿಬ್ಬರು ಒತ್ತಾಯ ಸಾಲುವುದಿಲ್ಲ. ಇದು ನಿಮ್ದು ಬೆಂಬಲ ಬೇಕು, ಎಲ್ಲ ಜನಪ್ರತಿನಿಧಿಗಳ ಒಗ್ಗಟ್ಟು ಬೇಕು ಅಂದಾಗ ಮಾತ್ರ ಇದನ್ನು ಯಶಸ್ವಿ ಮಾಡ್ಕೋತೀವಿ ಅಂತ ಮಾತನ್ನು ಈಗ ನಿಶ್ಚಿತವಾಗಿಯೂ 1.5 ಲಕ್ಷ ಇವತ್ತಿನ ಭೂಮಿ ಪರಿಹಾರ ಮತ್ತೊಂದು ಮುಗಿದೊಂದು ನೋಡಿದಾಗ, ಕೋರ್ಟ್ಗಳ ಮುಖಾಂತರ ಆಗುವಂಥ ಬೆಲೆ ನೋಡಿದಾಗ 1.5 ಲಕ್ಷ ಕೋಟಿ ಸಾಲ್ತೈತೆ ಅನ್ನೋ ಸಂಶಯ ಇದೆ, ಸಂಶಯ ಇದೆ. ಅದಕ್ಕೆ ಕನಿಷ್ಠ ಒಂದೂವರೆ, ಒಂದು SR ಭಟ್ರು 1 ಲಕ್ಷ ಅಂತ ಹೇಳಿದ್ರು. ನೋ, 1 ಲಕ್ಷ ಸಾಲದೇ ಇಲ್ಲ, 1.5 ಲಕ್ಷ ಕೋಟಿ ಕನಿಷ್ಠ ಈಗ ಬಂದಾಗ ಮಾತ್ರ, ಕೊಟ್ಟಾಗ ಮಾತ್ರ ಯೋಜನೆ ನಾವು ಸಂತ್ರಸ್ತರು ಸುಖದಿಂದ ಇರಬಹುದು ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಕಳೆದ 24 ವರ್ಷಗಳಿಂದ ನಮ್ಮ RC ಒಳಗೆ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಅಲ್ಲೆಲ್ಲ ಸ್ವಲ್ಪ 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 ಆಗಿರ್ಬೋದು, ಯಾವುದೇ ಅಭಿವೃದ್ಧಿ ಆಗಿಲ್ಲ. ಅದನ್ನು ಸಹಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವೆಲ್ಲ ಜನಪ್ರತಿನಿಧಿಗಳು ಸಭೆ ಮಾಡಿದ್ದೀವಿ. ಅವಾಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟರವರು. ಅದು ಇವತ್ತು ಈ ಇಡೀ ಆಲ್ಮಟ್ಟಿ ಯೋಜನೆಯಲ್ಲಿ ಬರ್ತಕ್ಕಂಥ RCಗಳ ಪುನರುಜ್ಜೀವನಕ್ಕೆ ಎಷ್ಟು ರೊಕ್ಕ ಬೇಕಪ್ಪ ಅಂದ್ರೆ 28,837 ಕೋಟಿ ಬೇಕು. 28,837 ಕೋಟಿ ಬೇಕು. ಮತ್ತೊಂದು ಸಭೆ ಕರೆದ್ರು ಆಲ್ಮಟ್ಟಿ ಒಳಗೆ. ಈಗ ಏನು ಮಾಡ್ಯಾರ ಅಂದ್ರೆ, ಯಾವ ಊರೊಳಗೆ 50% ಜನ ಅದಾರ ಅಲ್ಲಿ ಮೊದಲನೇದು ಆದ್ಯತೆ ಮೇಲೆ ಕ್ರಮ ಅಭಿವೃದ್ಧಿ ತಗೋಬೇಕನ್ನುವಂಥ ವಿಚಾರ ಬಂದಾಗ ಅದಕ್ಕೆ 18,000 ಚಿಲ್ಲರ್ ಕೋಟಿ ಮಾಡಿದ್ದಾರೆ. ಅದಕ್ಕೆ ಒಟ್ಟಾರೆ ಇವನ್ನೆಲ್ಲ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ನಾವು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನನ್ನ ಸರ್ಕಾರದ ಗಮನಕ್ಕೆ ತರ್ತೀವಿ ಕೊಡ್ರಿ, ಅವಾರ್ಡ್ ಮಾಡುವ ಹಂತದೊಳಗದ ಅವನು ಯಾವ ವಿಷಯ ಮಾಡಬೇಡ್ರಿ, ಇದರಿಂದ ರೈತರಿಗೆ ಅನ್ಯಾಯ ಮಾಡ್ತೀರಿ ಅನ್ನುವಂಥ ಅನೇಕ ಬೇಡಿಕೆಗಳೊಂದಿಗೆ ಇದಲ್ಲದೆ ಇದಕ್ಕೂ ಇನ್ನೂ ಅನೇಕ ಅನ್ನುವಂಥ ಬೇಡಿಕೆ ಅದಾವ. ಎಜುಕೇಷನ್ದಾಗ ರಿಸರ್ವೇಷನ್, ನೌಕರಿಯೊಳಗೆ ರಿಸರ್ವೇಷನ್ ಹಿಂದಿನ ಸರ್ಕಾರ JS Patil ಸರ್ಕಾರದಿಂದ ಕೊಟ್ಟಿದ್ರು. ನಮ್ಮ ಸರ್ಕಾರ ಮುಂದುವರಿ SM Krishna government ಬಂದಾಗ ಮುಂದುವರಿಯಿತು. ಅವಾಗ ಒಂದು ಮಾತು ಒಬ್ಬರ ಅಧಿಕಾರಿ ಹೆಸರು ಹೇಳೋದು ಬೇಡ, ನಾ Bagalkot ಜಿಲ್ಲಾ ಬೀಗದೀನಿ, ಇಷ್ಟು ಭೂಮಿ ಬೆಲೆ ಇಲ್ಲ ಅಂತ ತಿಳ್ಕೊಂಡು ಶಿವದ ಪೂಜಾದೊಳಗೆ ಏನೋ ಇದನ್ನ ಹೋಗಿಸ್ತಾರಲ್ಲ ಹಂಗೆ ಬಂದು ಮಾತಾಡಿದ್ರು. ಚೀಫ್ ಮಿನಿಸ್ಟರ್ ಮನೆಯೊಳಗಿದ್ದು JS Patil, ಏಯ್ ನೀನು ಯಾರು ಕರೆದಾರ ಹಿಂಗೆ IAS ಅಧಿಕಾರಿ ಹಿಂಗೆ ಇದ್ರು, ನೀನು ಯಾರು ಕರೆದಾರ ಇಲ್ಲಿ, ಏನೇನು ಕಿಸ್ತಾನ ರೊಕ್ಕ ಕೊಡ್ತೀಯ, ಇಲ್ಲಿ ಬಂದವರೆಲ್ಲರೂ ನಮ್ಮ ಸಂಬಂಧಿಕರು, ರೈತ ಬಂಧುಗಳು, ಕೊಡ್ತೀನಿ ನಾನು ಏನು ತಿಳಿತೈತೆ ನಾನು ಕೊಡ್ತೀನಿ, ನೀ ಯಾರು ಹೇಳಕ್ ಗೆಟೌಟ್ ಅಂದ್ರು. ಕಳ್ಸಿದ್ರು, ಹೊರಗೆ ಕಳ್ಸಿದ್ರು.
ಇಂಥ ಒಂದು ನಾಯಕತ್ವ ಅವಾಗ ಅವರು ಜೆ.ಎಚ್. ಪಾಟೀಲರು ವಹಿಸ್ಕೊಂಡ್ರು, ಮಾಡಿದರು. ನಂತರ ಎಸ್.ಎಂ. Krishna ಅವರು ಬಂದ 1.14 ಇದ್ದು 1.48 ಮಾಡಿದರು. ಹೀಗಾಗಿ ಒಂದೊಂದು ಹಾದಿ ತುಳ್ಕೋತ ಬಂದೀವಿ, ಒಂದೊಂದು ಹಾದಿ ತುಳ್ಕೋತ ಬಂದೀವಿ. ಹೋರಾಟ ಪ್ರಾರಂಭ ಆದದ್ದು BILAGI ನೆಲದಿಂದ ಅನ್ನೋ
ಕೌಂಟರ್ ಮಾಡಿದ್ರು. ನೀ ನಾ ಮಾತಾಡೋ ತನಕ ನೀ ಮಾತಾಡಬೇಡ ಅಂತ.
ಅದಕ್ಕೆ ಏನ್ರಿ ಏನು ಹೋರಾಟದ ಕಿಚ್ಚಿದೆ ಈಗೂ ಸಹಿತ ನನ್ನಂದಾಜು ಹೆಚ್ಚು ಪಾಲ್ದಾರ್ BILAGI ಕ್ಷೇತ್ರದವರು ಅಂತ ನನಗೆ ಅನಿಸ್ತೈತಿ. BILAGI ಕ್ಷೇತ್ರದವರು ಹೆಚ್ಚು ಪಾಲ್ದಾರ. ಮತ್ತು ಇಬ್ಬರು ಏನು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಸರ್ನಾಯಕರು, ಆನಂತರ ನಮ್ಮ ಅದರ್ಶಪ್ಪ ದೇಸಾಯಿ ಅವರು, ಇಬ್ಬರು BILAGI ಕ್ಷೇತ್ರದವರ. ಇದನ್ನ ನಾನು ಸುಮ್ಮನೆ ನನ್ನ ಅಭಿಮಾನ ಕೇಳ್ತೀನಿ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ ಯಾರು. ಅಂದ್ರೆ ಹೋರಾಟದ ಕಿಚ್ಚು ಹೊಂಟಿದ್ದನೆ ಬೀಳಗಿಂದ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಅದಕ್ಕೆ ಇದಕ್ಕೆಲ್ಲರೂ ಕೈಗೂಡಬೇಕು. ಮುಧೋಳ, ಜಮಖಂಡಿ, ಪಾಟ, ಪತನಿ, ಬಬಲೇಶ್ವರ, ಬಸವನ ಬಾಗೇವಾಡಿ, Bagalkot, ಹುನಗುಂದ, ಇದು ಅಲ್ಲ ಸರ್ ತಾಲೂಕು ಅದು ಬಾಗೇವಾಡಿ ಅಂದ್ರೆ ಎಲ್ಲ ಬಂತಲ್ಲ ಕಂಡ ಅಥಣಿ ಹೇಳಿದ್ನಿ, ಅಥಣಿ ಹೇಳಿದೆ. ಇದಲ್ದನ ಮತ್ತೆ ಯಾರು ಶಾಸಕರದಾರಲ್ಲ ಅವ್ರು ನಾವು ಹೇಳ್ತೀವಿ, ನೀವು ಸಹಿತ ವಿನಂತಿ ಮಾಡ್ಕೊಂಡ್ರೆ ಅವರು ಪಾಲ್ಗೊಳ್ತಾರೆ ಅನ್ನುವಂಥ ಮಾತನ್ನು ಸಹಿತ ಹೇಳಿ ಇವತ್ತು ಈಗ ಪ್ರಾರಂಭ. ನಾನು ಎಸ್.ಆರ್. ಪಾಟೀಲರು ಒಂದು ಟ್ರ್ಯಾಕ್ಟರಿ ಜಾಥಾ ಕರೆದ್ರು ಬೀಳಗಿಯೊಳಗೆ. ನಾನು ಭಾಷಣದ ನಾ ಹೇಳಿದ್ನ ಅವತ್ತು ಎಸ್.ಆರ್. ಪಾಟೀಲ್ ಹೇಳಿದ್ನಿ, ಎಸ್.ಆರ್. ಪಾಟೀಲ್ ಇದು ಪ್ರಾರಂಭದ ನಿಮ್ಮ ಹೋರಾಟ, ಈಗ ಅಂತ್ಯ ಅಲ್ಲ, ಇದು ಒಂದ ಮಾಡಿ ಬಿಡುವಂಗಿಲ್ಲ, ಇದರ ಅಂತ್ಯದವರೆಗೆ ನೀವು ಜವಾಬ್ದಾರಿ ತಗೋರಿ ಅಂತ ಹೇಳಿದ್ದೆ. ಅದು ಮುಂದೆ ನಮ್ಮ ಕಡೆಯಿಂದ ಆಗಲಿಲ್ಲ, ಅದು ಮುಂದೆ ನಮ್ಮ ಕಡೆಯಿಂದ ಆಗಲಿಲ್ಲ, ಅವ್ರ ಕಡೆಯಿಂದ ಆಗಲಿಲ್ಲ. ಅದಕ್ಕೆ ಹೋರಾಟ ಮಧ್ಯದೊಳಗೆ ನಿಲ್ಲಬಾರ್ದು, ಅಂತ್ಯದವರೆಗೆ ಒಯ್ದಾಗ ಮಾತ್ರ ನಮಗೆ ಯಶಸ್ಸು ಕಾಣಲಿಕ್ಕೆ ಸಾಧ್ಯವಿದೆ ಅನ್ನುವಂಥ ಮಾತನ್ನು ಹೇಳಿ ಎಲ್ಲರಿಗೂ ನಮಸ್ಕರಿಸಿ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ.
ಈಗ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮೆಲ್ಲ ನಾನು ಮನವಿ 3-4 ಪೇಜ್ ಇರುವುದರಿಂದ ಅದನ್ನು ಪೂರ್ಣ. ಕರ್ನಾಟಕ ಸರ್ಕಾರ, ವಿಧಾನಸಭೆ, ಬೆಂಗಳೂರು. ಮಾನ್ಯರೇ, Krishna ಮೇಲ್ದಂಡೆ ಯೋಜನೆಯನ್ನು ಪೂರ್ಣಗೊಳಿಸುವುದು ಹಾಗೂ ಹಿನ್ನೀರಿನಲ್ಲಿ ಮುಳುಗಡೆಯಾಗುವ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಂಡು ಸಂತ್ರಸ್ತರ ಅತಂತ್ರ ಸ್ಥಿತಿಯನ್ನು ಹೋಗಲಾಡಿಸುವುದು ಮತ್ತು ವಿವಿಧ ಸೌಲಭ್ಯಗಳು ಸಭೆ ಸೇರಿ ಸಂತ್ರಸ್ತರ ಸಾಮಾನ್ಯ ಸಭೆಯ ನಡವಳಿಕೆಗಳ ಅನ್ವಯ ಚರ್ಚಿಸಲಾಯಿತು ಹಾಗೂ ಒಮ್ಮತ ಅಭಿಪ್ರಾಯದಿಂದ ನಿರ್ಣಯಿಸಲಾದ ಬೇಡಿಕೆಗಳನ್ನು ಪಟ್ಟಿ ಮಾಡಲಾಗಿದೆ. ತದನಂತರ ಹೋರಾಟ ಸಮಿತಿಯವರು ಯೋಜನಾ ಬಾಧಿತ 140 ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಹವಾಲುಗಳನ್ನು.
ಭಾರತ್ ಮಾತಾ ಕಿ. ಮುಳುಗಡೆ ಸಂತ್ರ ಬೇಕೇ ಬೇಕು.
ಉಸ್ತುವಾರಿ ಸಚಿವರ ಆದ್ಯ ಗಮನಕ್ಕೆ ಇವತ್ತೇ ನಾನು ಕಳಿಸ್ಕೊಡ್ತೀನಿ. ನಾವು ಕೂಡ ಈ ಸಂಬಂಧಪಟ್ಟಂಗೆ ಸರ್ಕಾರ ಕೇಳಿರುವ ಎಲ್ಲ ಮಾಹಿತಿಯನ್ನು ಈಗಾಗಲೇ ಒದಗಿಸಿದ್ದೀವಿ. ಸದನದಲ್ಲಿ ಚರ್ಚೆ ಮಾಡೋ ವಿಷಯಗಳಲ್ಲಿ ಇದನ್ನು ಕೂಡ ಪ್ರಮುಖವಾಗಿರುತ್ತೆ ಅಂತ ಈಗ ಏನು ವಸ್ತುಸ್ಥಿತಿ ಇದೆ ಅದು ವರದಿ ಕೊಟ್ಟಿದ್ದೀವಿ, ಇದನ್ನು ಕೂಡ ಕಳಿಸ್ಕೊಡ್ತೀನಿ. Thank you.